ಬಸ್ಕಿ ಹೊಡೆಯುವುದು, ಡಂಬಲ್ ಎತ್ತುವುದು, ಗದೆ ತಿರುಗಿಸುವುದು, ಈಗ ಮೊಳಕೈ ತೆವಳಿಕೆ, ಆಮೇಲೆ ಭಾರದ ಹಲಗೆ ಮಣೆ ಜಗ್ಗುವುದು. ಮಹಾರಾಜರ ಆಪ್ತರಕ್ಷಕರು ಅಂದರೆ ಸಾಮಾನ್ಯವೇ? ಕೋಟೆ ಹತ್ತಲು ಪೂರ್ವ ತಯಾರಿ ಎಂಬಂತೆ ಈ ಹಗ್ಗದ ಹತ್ತಾಟ. ಸಿಡಿಲಿನಂತೆ ತೊಡೆ ಅಪ್ಪಳಿಸಿ ಜಟ್ಟಿಗಳು ಎದುರಾಳಿ ಹುದ್ದರಿಗಳಿಗೆ ಹಾಕುವ ಪಟ್ಟುಗಳ ಪಟ್ಟಿಯು ದೊಡ್ಡದೇ. ದೇಹಬಲ, ಕೈಚಳಕ ಎರಡಕ್ಕೂ ಇಲ್ಲಿ ಸಮ ಸಮ ಅವಕಾಶ. ಡಾಕ್, ನಿಕಾಲ್, ದೋಬಿಘಾಟ್, ಕಲರ್ಜಂಗ್, ಟಾಂಗ್, ಮೂಲೆ, ಸೂರಿ, ಘೀಸ, ಹೀಗೆ ಕುಸ್ತಿಯ ಹತ್ತು ಹಲವು ಪಟ್ಟುಗಳು. ಮಕ್ಕಳಾದರೇನಂತೆ, ಯಾರಿಗೂ ಕಮ್ಮಿ ಇಲ್ಲ ಸೆಡ್ಡು ಹೊಡೆಯುವುದರಲ್ಲಿ. ಗರಡಿ ಮನೆ ತಾಲೀಮಿಗೆ ಯಾರೂ ಬಂದಿಲ್ಲವೇ? ಅದರ ಚಿಂತೆ ಇಲ್ಲ ಈ ಪಟುವಿಗೆ. ಮಲ್ಲಕಂಬವೇ ಎದುರಾಳಿ ಹುದ್ದರಿ. ಆ ಕಂಬಕ್ಕೆ ಪಟ್ಟು ಹಾಕಿ ಕಲೆಯಲ್ಲಿ ಪಳಗುವ ತವಕ ಅವನಿಗೆ.